ನಿನ್ನ ಮಾರಿ ನೋಡಂಗ ಆಗೈತಿ ಕರೇಳು ಕರೆ ಹೇಳ ಯಾರು ಮಾರಿ ಹೇಳು ಯಾರು ಮಾರಿ ಹೇಳು ಯಾರು ಮಾರಿ ನೋಡಂಗಾಗೈತಿ ನೋಡಂಗಾಗೈತಿ ಏನು ಸುಂದಿರ ಕರೇ ಹೇಳ್ರಿ ಬಿಗ್ ಬಾಸ್ ಪೂರ ಮದ್ವೆ ಆಗೋದೈತಿ ಮದುವೆ ಆಗೋದೈತಿ ಅಂತ ಹೇಳಕಂತ ಅಡ್ಡಾಡನವ ಇಲ್ಲಿ ಬಂದು ನೀನು ಮಾರಿ ನೋಡಂಗಾಗೈತಿ ಅನ್ನೋ ಅಂತಾನೆ ನೀನು ಮನ್ಸಿನ ಮಾತು ಇವತ್ತು ನಮ್ಮ ಹುಬ್ಬಳ್ಳಿ ಜನರ ಮುಂದೆ ನಿಜ ಹೇಳ್ಬೇಕು ರೀ ಆ ಯಾರು ಮಾರಿ ನೋಡೋಂಗಾಗೈತಿ ಇವತ್ತು ಕನ್ಕ್ಲೂಷನ್ ಕೊಟ್ಟು ಬಿಡು ನಮ್ಮ ಕ್ಲಾರಿಟಿ ಏ ಹಾಡು ಒಯ್ಯಪ್ಪ ಅದು ಯಾರು ಮಾರಿ ನೋಡಲಿಲ್ಲ ನಾನು ಹಾಡಲ್ಲ ಅದು ನೀನು ಆ ಸೀಸನ್ ಪೂರಾ ಬಿಗ್ ಬಾಸ್ ಸೀಸನ್ ಪೂರಾ ನೀನು ಮಾರಿ ನೀನು ಮಾರಿ ನೋಡ್ಬೋದು ಅದು ಫುಲ್ ಈ ಕಡೆ ಉತ್ರ ಕರ್ನಾಟಕ ಟ್ರೆಂಡ್ ಆಗಿಬಿಟ್ಟಿದೆ ಗೊತ್ತು ಆ ಒಂದು ಹಾಡಿಂದ ಎಷ್ಟೋ ಮಿಲಿಯನ್ಸ್ ಗಂಟಲೆ ಓಡಿ ಅದು ಎಲ್ಲಾರ ಕ್ವಾಲಿಟ್ಯೂನು ಆಗೈತಿ ಆದ್ರೆ ಇವತ್ತು ಒಂದು ಕ್ಲಿಯಾರಿಟಿ ಸಿಗ್ಲಿ ಯಾರು ಮಾರಿ ನೋಡಂಗಾಗೈತಿ ಸಾಹೇಬ್ರು ಮಾರಿ ಸಾಹೇಬ್ರು ಮಾರಿ ಇದು ನಮ್ಮ ಹುಬ್ಬಳ್ಳಿ ಜನ ನಂಬಂಗಿಲ್ಲ ಆ ಉತ್ತರ ಕರ್ನಾಟಕದ ಹುಲಿ ಐತಿ ಇದು ಹಾಡು ಹಾಡೋದ ಹಾ ಹಾಡೋಣ ಮದುವೆ ಆಗೈತಿ ಎರಡು ಮತ್ತೆ ನಿನ ಮಾರಿ ನೋಡಂದ బర ముందు చికన్ తింద ముంజా గంటల్లా కుబే సిగతి నిన్న జోడి మాతాడోదైతి ఏ సిగతి నిన్న జోడి మాతాడోదైతి ೈತಿ ನಳತಿ ಕಿವಿ ಕೇಳ ಕೊಟ್ಟತಿ ಪವಿತ್ರ ನಮ್ಮ ಪ್ರೀತಿ ನನ್ನ ಮರಧೂನಿ ಹ್ಯಾರ ಇರಲಿ ಜೀವನ ಹೆಂಗ ಕಳಿತಿ ನನ್ನ ಮರೆತು ನೀ ಹ್ಯಾರ ಇರಲಿ ಜೀವನ ಹೆಂಗ ಕಳಿತಿ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ ಕಣ್ಣಿನೊಳಗ ನುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ ಎರಡು ದೇಹ ಒಂದೇ ಜೀವ ಪ್ರೇಮ ైతి మనసు నోడ కల్లా గైతి ఆ ఊరి గంచి నన్న మరది విట్టు హోగలా కా బ్రహ్మ పరహ బదలా గైతి మనసు నోడల్లా గై నన్న హృదయ న రాజదొడ మహారాణి నీ గెళతి నన్న హృదయ మహారాణి ಐ ಒಂದು ನಿಮಿಷ ಹಾಂ ಈ ಹಾಡು ನೀ ಅಷ್ಟೇ ಅಲ್ಲ ನಮ್ಮ ಉತ್ತರ ಕರ್ನಾಟಕ ಜನನು ಹಾಡ್ತಾರೆ ಗಿಚ್ಚ ಐತಿ ಈ ಕಡೆ ಹಾಂ ಆರೇ ಅಣ್ಣ ಆರ್ತೀರಿ ಲೈನ್ ಹಾಡ್ತೀರಿ ನಿಜ ಹೇಳಾತೇನಾ ಗೆಳತಿ ಊಟ ಮಾಡಿಲ್ಲ ಅನ್ಕೊಂತೀನಿ ಒಂದು ನಿಮಿಷ ನಿಜ ಹೇಳಾತಿನ ಗೆಳತಿ ಕಿವಿ ಕೊಟ್ಟ ಕೆಳ ಗೆಳತಿ ಪವಿತ್ರ ನಮ ಪ್ರೀತಿ ನನ್ನ ಮರೆತುನಿ ನೀ ಯಾಕ ಕುಂತಿ ಏ ನೀ ಕರೆ ಹೇಳಿ ನಿನ್ನ ಮನ್ಸಿನ ಮಾತು ಮಾತಾಡ ಗೊತ್ತಿಲ್ಲ ಅಲ್ಲ ನೋಡ ಅಲ್ಲಿ ನೀನು ನಿಮ್ದು ನಿನ್ನ ಅಭಿಮಾನಿ ನೋಡ ನಿನ್ನ ಫೋಟೋ ಡ್ರಾ ಮಾಡಿ ಅಷ್ಟ್ ಚಂದ ಒಂದ್ಸರಿ ಜೋರದ ಚಪ್ಪಾಳೆ ಹುಡುಗ ಅದ್ಭುತವಾದ ಟ್ಯಾಲೆಂಟ್ ತೋರ್ಸಪ್ಪ ಎತ್ತ ಜೋರಾಗಿ ಓ ಇಲ್ಲೊಂದ್ ಐತಿ ಹಣ ಐತಿ ಹೇಳಿ ನೀವೊಂದು ಅಬ್ಬಾ ಬಾಬಾ ಏನ್ ಅಭಿಮಾನಪ್ಪ ನಿಜ ಹೇಳ್ತೇನೆ ಖುಷಿ ಆಗ್ತದ ನಮ್ಮ ಉತ್ತರ ಕರ್ನಾಟಕದೊಳಗೆ ಬಿಗ್ ಬಾಸ್ ಗೆದ್ದು ಬರ್ತದ ಅಂತಂದ್ರೆ ಅಭಿಮಾನ ನಾವು ಹೇಳ್ಕೊಳ್ಳೋದಷ್ಟೆಲ್ಲ ತೋರಿಸಿಕೊಳ್ಳೋದ್ರಾಗೂ ಗೊತ್ತಾಗ್ತದ ಮನ್ಸರಿ ಜೋರ ಚಪ್ಪಾಳೆ ಬರ್ಲಿ ಆ ಅಭಿಮಾನಕ್ಕೆ ಧನ್ಯವಾದ ನನ್ನ ಜೀವನ ನ ಮರದೂನಿ ಹೈರತಿ ಸಿವಿ ನಿಜ ಗಣತಿ ಕೊಟ್ಟ ಗಣತಿ ಬವಿತ್ರ ನಮ ಪ್ರೀತಿ ನಾ ನಮ ಪ್ರೀತಿ ನನ್ನ ಮರದೋನಿ ಹಂಗರತಿ ಶಿವನಾಂಗ ಗಣಿ ನನ್ನ ಮರದೋನಿ ಹಾಂಗರತಿ ಜೋರ ಕೊಡ್ರಿ ಆ ಇದು ಆಕ್ಚುಲಿ ರೀ ನಾನು ಬಿಗ್ ಬಾಸ್ ಮನೆಯಾಗ್ ಎರಡ ಲೈನ್ ಹೇಳಿದ್ದೆ ಅದ ಹೊರಗೆ ಬರದ್ರಾಗ ನೋಡಿದ್ರೆ ನಾಲ್ಕು ಲೈನ್ ಜೋಡಿಸಿ ಒಂದು ದೊಡ್ಡ ಹಾಡು ಮಾಡ್ಯಾರ ಹಾಡ್ ಗಣ್ಣಗೆ ತುಂಬ ಧನ್ಯವಾದಗಳು